ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ದೀಪಾವಳಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಫಸ್ಟ್ ಡೇ ಆಫ್ ದೀಪಾವಳಿ ಹೇಗಿದೆ, ನಮ್ಮ ಸಿರ್ಸಿ ಎಷ್ಟು ಚೆನ್ನಾಗಿ ರಾರಾಜಿಸ್ತಾ ಇದೆ ಅಂತ ನಿಮಗೆ ತೋರಿಸೋಣ ಅಂತ ನಾನು ಹೊರಟಿದ್ದೀನಿ. ನೋಡ್ತಾ ಇದ್ದೀರಾ, ಯಲ್ಲಾಪುರ ನಾಕದಿಂದ ಸ್ಟಾರ್ಟ್ ಮಾಡಿರುವಂಥದ್ದು. ಸಿಕ್ಕಾಪಟ್ಟೆ ಅಲಂಕಾರ ನೀವು ನೋಡ್ತಾನೆ ಇದ್ದೀರಾ. ಫುಲ್ ಎಲ್ಲ ಅಂಗಡಿಗೂ ಸಖತ್ತಾಗಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಅದರೊಳಗೂ ಈ ಸಲ ಏನಾಗಿದೆ, ಈಗ ಒಂದು 2 ಇಯರ್ಸಿಂದ ಇವತ್ತು ಅರ್ಧ ನಾಳೆ ಅರ್ಧ ಆ ಥರ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಜನ ಇವತ್ತಿನ ದಿನವೇ ಮಾಡ್ತಾಯಿದ್ರು, ನೆಕ್ಸ್ಟ್ ಸ್ವಲ್ಪ ದಿನ ನಾಳೆ ಮಾಡ್ತಾಯಿದ್ರು. ಸೊ ನಾಳೆನೇ ವಿಡಿಯೋನೂ ಕೂಡ ನಾನು ಇದ್ರೊಳಗೆ ಹಾಕ್ತೀನಿ. ಇಲ್ಲಿ ನೀವು ನೋಡ್ತಾ ಇದ್ದಲ್ಲ, ಇದು ರಾಜಣ್ಣನ ಅಂಗಡಿ ಅಂತ ಹೇಳಿ. ಫಸ್ಟ್ ನಾನು ಇಲ್ಲಿ ಪೂಜೆಗೆ ಹೋಗಿದ್ದೆ. ಸುಮಾರು ಕಡೆ ಕರೆದಿದ್ರು, ಬಟ್ ಆಫೀಸ್ ಮುಗಿಸ್ಕೊಂಡು ಬರೋಷ್ಟರೊಳಗೆ ಲೇಟಾಗಿ ನಂತರ ಹೊರಡೋಷ್ಟರೊಳಗೆ 9:30 9:45 ಅನ್ನಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಫುಲ್ ಲೇಟ್ ನಾನು ನಿಮ್ಗೆ ತೋರಿಸ್ತಿರೋಂಥದ್ದು. ಮೋಸ್ಟ್ ಎಲ್ಲ ಅಂಗಡಿ ಬಾಗಿಲು ಮುಚ್ಕೊಂಡು ಹೋಗ್ಬಿಟ್ಟಿದ್ರು, ಸ್ವಲ್ಪ ಅಂಗಡಿಗಳೆಲ್ಲ ಇದ್ವು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಅಂಗಡಿಗಳ ಪೂಜೆ ಅಂತೂ ಅಲ್ಟಿಮೇಟು, ಯಾಕಂದರೆ ನನಗೂ ಗೊತ್ತಿದೆ ಎಷ್ಟು ಮೆಮೊರೀಸ್ ಇದ್ದಾವೆ ಅಂತ ಹೇಳಿ ಅಂಗಡಿ ಪೂಜೆ ಅಂತ ಹೇಳಿದಾಗ. ಇನ್ನು ಸ್ವಲ್ಪ ಶೇಕ್ ಆಗ್ತದೆ ವಿಡಿಯೋ, ಯಾಕಂತ ಹೇಳಿದ್ರೆ ನಮ್ಮ ಸಿರ್ಸಿಲಿರುವಂತಹ ರೋಡ್ಗಳೆಲ್ಲ ಅಷ್ಟು ಚೆನ್ನಾಗಿದ್ವು. ಸೊ ವಿಡಿಯೋನ ಸ್ಟಿಕ್ಕಾಗಿ ಹಿಡ್ಕೊಂಡು ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಹಾಗಾಗಿ ಆದಷ್ಟು ನಾನು ಸ್ಟೇಬಲ್ ಇರುವಂತಹ ವಿಡಿಯೋನ ಹಾಕಿದ್ದೀನಿ. ಇನ್ನು ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಅಂಗಡಿ ಪೂಜೆ ಮಾಡಿ ಪೂಜೆ ಮುಗಿಸ್ಕೊಂಡು ಹೋಗ್ತಾಯಿದ್ರು. ನಾವು ಕೂಡ ಒಂದು ಸಲ ಎಲ್ಲ ವಿಡಿಯೋ ತೋರಿಸ್ಬಿಡೋಣ ಅಂತ ಅಂದ್ಕೊಂಡೆ. ಸೊ ನಂತರ ನಾನು ಮಾರಮ್ಮನ ಗುಡಿಗೆ ಹೋಗೋಣ ಅಂತ ಅಂದ್ಕೊಂಡೆ. ನೋಡ್ತಾ ಇದ್ರ, ಸುಪ್ರಿಯಾ ಅಂತೂ ಸಖತ್ತು ಕಂಗೊಳಿಸ್ತಾ ಇತ್ತು ಫುಲ್ ಲೈಟಿಂಗ್ಸಲ್ಲೇ, ಸಖತ್ ಚಂದ ಇತ್ತು. ಇನ್ನು ನಮ್ಮನೇಲಿ ಹೇಗೆ ಸೆಲೆಬ್ರೇಷನ್ ಅಂತ ಹೇಳಿದ್ರೆ, ಅಂಗಡಿ ಇದ್ದಾಗ ಇನ್ನೂ ಮಸ್ತ್ ಇತ್ತು. ಯಾಕಂತ ಹೇಳಿದ್ರೆ ನಮ್ಮ ಅಜ್ಜನ ಅಂಗಡಿ ಹಾಗೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಅಂಗಡಿ ಕೂಡ ಇದ್ದಿದ್ವು. ಈಗ ಯಾರ ಅಂಗಡಿ ಕೂಡ ಇಲ್ಲ, ಹಾಗಾಗಿ ಸ್ವಲ್ಪ ಮಿಸ್ ಮಾಡ್ಕೊಂಡೆ. ಅದರೊಳಗೂ ನಮ್ಮ ಅಜ್ಜನ ಅಂಗಡಿ ಅಂತೂ ಯಾವಾಗಲೂ ನನಗೆ the best ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ಪೂಜೆ, ರಂಗೋಲಿ ಎಲ್ಲ ಕೂಡ ನಾವೇ ಮಾಡ್ತಾ ಇದ್ವಿ. ಹಾಗಾಗಿ ಸೊ ನೋಡ್ತಾ ಇದ್ದೀರಾ, ಇನ್ನು ಇಲ್ಲಿ ನೋಡ್ತಿರೋಂಥ ಅಂಗಡಿಲಿ ನಿಮ್ಮ ಅಂಗಡಿ ಯಾವುದಾದ್ರೂ ಉಂಟಾ, ಅಥವಾ ನಿಮ್ಮ ಫ್ರೆಂಡ್ ಅಂಗಡಿ, ನೀವು ಪೂಜೆಗೆ ಹೋಗಿರೋ ಅಂಗಡಿ ಯಾವುದಾದ್ರೂ ಉಂಟಾ, ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ. ರೋಡ್ ಅಂತೂ ಸಖತ್ ವಿಶಾಲವಾಗಿ ಸುಮಾರು ಕಮ್ಮಿನೇ ಇತ್ತು. ಯಾಕಂತ ಹೇಳಿದ್ರೆ ಹಬ್ಬ ಆಗಿದ್ದಕ್ಕೆ ಸುಮಾರು ಜನ ಹೊರಗಡೆ ಬಿದ್ದಿಲ್ಲ ಅನ್ಸುತ್ತೆ, ಅಥವಾ ಹೊರಗಡೆ ಬಂದಿದ್ದರು ಕೂಡ ಅವ್ರ ಅಂಗಡಿ ಪೂಜೆ ಅದರೊಳಗೆ ಬ್ಯುಸಿ ಆಗಿದ್ರೇನೋ, ಹಾಗಾಗಿ ಅಷ್ಟು ರಶ್ ಇರಲಿಲ್ಲ ಆಗಿತ್ತು. ನೋಡ್ತಾ ಇದ್ರ ಫುಲ್ ಜನ ಇದ್ರು ಕಣ್ರಿ. ರೋಡ್ ಅಂತೂ ಸಖತ್ ಚಂದವಾಗಿ ಕಾಣ್ತಾ ಇತ್ತು, ಫುಲ್ ಲೈಟಿಂಗ್ ಹಾಕಿದ್ದಕ್ಕೆ ಸಖತ್ತಾಗಿತ್ತು. ಹಬ್ಬ ಮೋಸ್ಟ್ಲಿ ಇಯರ್ದಿಂದು ಲಾಸ್ಟಿನ ವರ್ಷ ಲಾಸ್ಟ್ ಹಬ್ಬ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ದೀಪಾವಳಿನ ಸಖತ್ ಗ್ರ್ಯಾಂಡ್ ನಮ್ಮ ಕಡೆ. ಹಾಗಾಗಿ ಇನ್ನೂ ನೋಡ್ತಾ ಇದ್ದೀರಾ. ಸೊ ರೋಡೆಲ್ಲ ಸ್ವಲ್ಪ ಖಾಲಿನೇ ಇತ್ತು, ಯಾಕಂತ ಹೇಳಿದ್ರೆ ಎಲ್ಲರೂ ಪೂಜೆ ಆಲ್ರೆಡಿ ಹೇಳಿರೋ ಹಂಗೆ ಬ್ಯುಸಿ ಇತ್ತು ಅನ್ಸತ್ತೆ. ಸೊ ಚೆನ್ನಾಗಿತ್ತು, ಒಂಥರ ಫ್ರೆಶ್ ಮೂಡ್. ಆದರೆ ಎಲ್ಲಿ ಸಹ ಪೂಜೆಗೆ ಹೋಗಿಲ್ಲ ಅಷ್ಟೆಲ್ಲ, ಅದಕ್ಕೆ ಬೇಜಾರು. ಬಟ್ ಎಲ್ಲರನ್ನೂ ನೋಡಿ, ಎಲ್ಲ ಪೂಜೆನ ನೋಡಿ ಸಖತ್ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಅವ್ರಿಗೆಲ್ಲ ಒಂದು ಗಮ್ಮತ್ತಲ್ವ, ಈಗ ಅಂಗಡಿ ಇದ್ದವ್ರಿಗೆಲ್ಲ ಒಂದು ಖುಷಿ, ಗೆಟ್ ಟುಗೆದರ್ ಆಗಿರ್ಬೋದು, ಜೊತೆಗೆ ಒಂದು ಖುಷಿಯಾದ ಸಂದರ್ಭ ಅವ್ರಿಗೊಂದು ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೇಳಿ. ಫುಲ್ ಲೈಟಿಂಗ್ಸು ಫುಲ್ ಸಖತ್ ಚಂದ ಕಾಣಿಸ್ತಾ ಇದ್ರು. ಇನ್ನು ನಿಮ್ಮ ಮನೇಲೆಲ್ಲ ದೀಪಾವಳಿನ ಹೇಗೆ ಸೆಲೆಬ್ರೇಷನ್ ಮಾಡ್ತೀರಾ, ಮಿಸ್ ಮಾಡದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ.
ಇನ್ನು ನಾನು ಹೊರಟಿದ್ದೀನಿ ಮಾರಿಗುಡಿ ಕಡೆಗೆ. ಮಾರಿಗುಡಿಗೆ ಹೋಗ್ತಾ ಸುಮಾರು ಜನ ಎಲ್ಲ ರಾಕೆಟೆಲ್ಲ ಹಾರಿಸ್ತಾ ಇದ್ರು. ನಾನು ಸ್ಪಾರ್ಕಲೆಲ್ಲ ಕೂಡ ನಾನು ವಿಡಿಯೋ ಮಾಡಿದಾಗೆಲ್ಲ ಅಂದ್ಕೊಳ್ತೀನಿ, ಲೈಕ್ ವಿಡಿಯೋ ಮಾಡಬೇಕಾದ್ರೆ ಸ್ಪಾರ್ಕ್ ಹಾರಿಸ್ಲಪ್ಪ ಅಂದ್ಕೊಂಡು, ಬಟ್ ಅವ್ರು ಹಾರಿಸ್ತಾನೆ ಇರಲಿಲ್ಲಾಗಿತ್ತು. ನನ್ನ ವಿಡಿಯೋ ಮುಗಿದ್ರ ಮೇಲೆ ಹಾರಿಸ್ತಾಯಿದ್ರು. ನಾ ವಿಡಿಯೋ ಜಸ್ಟ್ ಆಫ್ ಮಾಡಿರ್ತೀನಿ, ಅಷ್ಟೊತ್ತಿಗೆ ಎಲ್ಲ ಸ್ಪಾರ್ಕ್ ಬರ್ತಿತ್ತು. ಸೊ ಯಾವುದು ಒಳ್ಳೆ ಕ್ಲಿಪ್ ಸಿಕ್ಕಿಲ್ಲ. ಆಮೇಲೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿರೋ ಕ್ಲಿಪ್ಪು ಒಂದೆರಡನ್ನು. ಇನ್ನೂ ನೋಡ್ತಾ ಇದ್ದೀರಾ, ಇವಾಗ ದೇವಿಕೆರೆ ಸರ್ಕಲಿಂದ ಮುಂದೆ ಹೋಗ್ತಾ ಇದ್ದೀವಿ. ಸಖತ್ತಾಗಿತ್ತು ಕಣ್ರಿ. ಯಾಕಂತ ಹೇಳಿದ್ರೆ ಎಲ್ಲ ಶಾಪ್ನ ನೋಡಿದಾಗ ನಮಗೊಂಥರ ಖುಷಿ ಆಗ್ತಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಅಂಗಡಿಯಲ್ಲೂ ಸಖತ್ ಪೂಜೆ ಎಲ್ಲ ಮಾಡ್ತಾಯಿದ್ವಿ, ಎಲ್ಲ ಮಸ್ತ್ ಗಮ್ಮತ್ತಾಗ್ತಿತ್ತು ಅಂತ ಹೇಳಿ. ಬಟ್ ಇವಾಗ ಎಲ್ಲದನ್ನು ಮಿಸ್ ಮಾಡ್ಕೋತಾ ಇದ್ವಿ. ಇನ್ನೂ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ಸುಮಾರು ಸ್ಪಾರ್ಕ್ ಎಲ್ಲ ಇತ್ತು, ಅಲ್ಟಿಮೇಟಾಗಿ ಕಾಣಿಸ್ತಾ ಇತ್ತು. ಬಟ್ ಯಾವುದೂ ಕೂಡ ಸಿಗಲಿಲ್ಲ ಆಯಿತಾ ರಾಕೆಟ್ಟು. ಈಗ ನಾವು ಮತ್ತೆ ಹೋಗ್ತಾ ಇರೋವಂಥದ್ದು ನಟರಾಜ್ ಟಾಕೀಸ್ ಹತ್ರ. ಇಲ್ಲಿ ಕೂಡ ಎಲ್ಲ ಅಂಗಡಿಗೂ ಫುಲ್ ಹೂವಿನ ಅಲಂಕಾರ ಸಖತ್ತಾಗಿ ಮಾಡಿದರು. ಜೊತೆಗೆ ಈ ಫಿಲಮ್ ಟಾಕೀಸ್ಗೂ ಕೂಡ ಮಾಡಿದರು. ಬಟ್ ಅದನ್ನು ತೋರ್ಸೋಣ ಅನ್ನೋಷ್ಟರೊಳಗೆ ಆಲ್ರೆಡಿ ಸುಮಾರು ಬೇಗ ಮುಂದೆ ಬಂದುಬಿಟ್ಟಿದ್ವಿ. ಅಲ್ಲಿ ಇನ್ನೂ ಕಾಂತಾರ ಮೂವಿ ಓಡ್ತಾನೆ ಇತ್ತು, ಸುಮಾರು ಜನ ನೋಡ್ತಾ ಇದ್ರು. ಗಾಡಿಗಳನ್ನೆಲ್ಲ ನೋಡಿ ನಾನು ನನ್ನ ತಂಗಿ ಅದೇ ಅಂತ ಇದ್ವಿ. ಬಂದು ಇನ್ನೂ ಕೂಡ ಹೈಪ್ ಒಂಚೂರು ಸಹ ಕಮ್ಮಿ ಆಗಿಲ್ಲ ಅಲ್ಲ ಅಂತ ಹೇಳಿ ಸಖತ್ ಖುಷಿ ಆಯಿತು. ಇನ್ನು ನೋಡ್ತಾ ಇದ್ದೀರಾ, ಬಸ್ ಸ್ಟ್ಯಾಂಡ್ ಸರ್ಕಲಿಗೆ ಹೋಗ್ತಾ ಇದ್ದೀವಿ. ಸರ್ಕಲಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಎಲ್ಲ ಶಾಪಿಂದು. ಸೊ ಮಿಸ್ ಮಾಡದೆ ನಿಮ್ಮ ಶಾಪ್ ಕೀಪರ್ ಯಾರು ಫ್ರೆಂಡ್ಸ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಸೊ ಯಾವ ಅಂಗಡಿಗೆ ನೀವು ಹೋಗಿದ್ರಿ ಪೂಜೆಗೆ ಅಂತ ಹೇಳಿ. ಇನ್ನು ನಾನು ಹೊರಟಿದ್ದೆ ಸೊ ದೇವಸ್ಥಾನದ ಕಡೆಗೆ ಹೋಗೋಣ. ಅದಕ್ಕಿಂತ ಮುಂಚೆ ಇಲ್ಲಿರುವಂತಹ ಧೂಳಿನ ಮಯ ಅಂತೂ ಅಲ್ಟಿಮೇಟ್ ಆಗಿತ್ತು. ನಿಮಗೇನಾದರೂ ಫಾಗ್ ಅಂತ ನೆಕ್ಸ್ಟ್ ಕಡೆ ಅನಿಸಿದ್ರೆ ಅದು ನಿಜವಾಗ್ಲೂ ಫಾಗು ಅಲ್ಲ, ಯಾವುದೇ ಥರ ಮಂಜು ಅಲ್ಲ, ಏನೂ ಇಲ್ಲ, ಓನ್ಲಿ ಧೂಳು, ರೋಡಿನ ಧೂಳು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಸಿರ್ಸಿಲಿರುವಂತಹ ರೋಡ್ಗಳಂತೂ ಅಲ್ಟಿಮೇಟ್ ಆಗಿದೆ. ಇನ್ನು ನೋಡ್ತಾ ಇದ್ದೀರಾ ಆಟೋ ಎಲ್ಲ ಎಷ್ಟು ಚೆಂದಾಗಿ ಅಲಂಕಾರ ಮಾಡಿದ್ರು ಅಂತ ಹೇಳಿ. ಇನ್ನೂ ಕೆಲವೊಂದು ಬಸ್ಸು ಮತ್ತು ಲಾರಿ ನೋಡಬೇಕು ಆಯಿತಾ, ಅಲ್ಟಿಮೇಟ್ ಆಗಿತ್ತು. ಎಲ್ಲಿ ಅವ್ರು ನೋಡೋ ಅಂಥ ಜಾಗ ಬಿಟ್ಟು ಮಿಕ್ಕಿದೆಲ್ಲ ಕಡೆನೂ ಫುಲ್ ಫ್ಲವರ್ಸೇ ಇತ್ತು ಅಂತಲೇ ಹೇಳ್ಬೋದು. ಅದನ್ನೆಲ್ಲ ನೋಡಿದಾಗ ವಾವ್, ಎಷ್ಟು ಖುಷಿ ಅಲ್ಲ, ಅವ್ರ ಮನೆ ಲಕ್ಷ್ಮಿ ಮೇಲೆ ಎಷ್ಟು ಪ್ರೀತಿ ಅಲ್ಲ ಅಂತ ಅನಿಸಿ ನಮಗೂ ಅನ್ನಿಸ್ತಾ ಇತ್ತು. ಸೊ ಇವಾಗ ನೋಡ್ತಾ ಇದ್ದೀರಾ ಎಷ್ಟು ಶೇಕ್ ಆಗ್ತದೆ ಅಂದರೆ, ಯಾಕಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಹೊಂಡ ಗುಂಡಿಗಳೆಲ್ಲ ಅಷ್ಟಿದ್ವು, ಹಾಗಾಗಿ ಅಷ್ಟು ಶೇಕ್ ಶೇಕ್ ಆಗ್ತಾ ಇದೆ. ಸೊ ಇದನ್ನೆಲ್ಲ ಹೊಟ್ಟೆಗೆ ಹಾಕೊಂಬಿಡಿ, ಯಾವುದೇ ಕೂಡ ಏನು ಅನ್ಕೋಬೇಡಿ. ಇನ್ನು ನೋಡ್ತಾ ಇದ್ದೀರಾ ಕೃಷ್ಣ ಮಠ ಅಂತೂ ಎಷ್ಟು ಚೆಂದ ಕಾಣಿಸ್ತಾ ಇದ್ರು ಅಂತ ಹೇಳಿ. ಇನ್ನು ಮಾರಿಗುಡಿಗೆ ಹೋದಾಗ ಅನ್ಫಾರ್ಚುನೇಟ್ಲಿ ಮಾರಿಗುಡಿ ಕ್ಲೋಸ್ ಆಗಿಬಿಟ್ಟಿತ್ತು. ಆಮೇಲೆ ನಂತರ ಅಲ್ಲೇ ಅಮ್ಮನ ಕೈ ಮುಗಿದು ಸೀದಾ ನಾವು ಹೊರಟಿದ್ದು ಬಸ್ ಸ್ಟ್ಯಾಂಡ್ ಕಡೆಗೆ. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಹೂವಿನ ಅಂಕಲ್ ಅಂಗಡಿ ಪೂಜೆಗೆ ಹೋಗೋಣ ಅಂತ ಹೇಳಿ. ಪಾಸ್ಟ್ ಒಂದು 6 ಇಯರ್ಸ್ 7 ಇಯರ್ಸ್ ಆಯಿತು ಅಲ್ಲೇ ನಾವೆಲ್ಲ ಹೂವು ತಗೊಂಡು ಬರೋದು. ಸೊ ಇವ್ರ ಅಂಗಡಿಗೂ ಪೂಜೆಗೆ ಹೋಗಬೇಕು ಅಂತ ನಾನು ಮಿಸ್ ಮಾಡದೆ ಹೋಗಬೇಕು ಅಂತ ಇದ್ದೆ. ಸೊ ಹೋಗಿದ್ದೆ. ಇವ್ರ ಅಂಗಡಿಲೂ ಇವನ್ ಅವರ ಮಗಳು ಮದುವೆದು ಕೂಡ ಇವನ್ ಅವನ ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ಮಾಡಿ ಹಾಕಿದ್ದೆ. ಸೊ ಅಷ್ಟು ಚಂದ, ಯಾಕಂದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿಯಾದರು. ಸೊ ಒಳ್ಳೆ ವೈಬ್ ಕೊಡ್ತರು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ರಾ ಬಸ್ ಸ್ಟ್ಯಾಂಡ್ ಸರ್ಕಲ್ ಹೇಗೆ ಕಾಣ್ತಿತ್ತು ಅಂತ. ಹೂವಿನ ಅಂಗಡಿ, ಹಣ್ಣಿನ ಅಂಗಡಿ ಅಂತೂ ಸಖತ್ ಕಲರ್ಫುಲ್ಲಾಗೆ ಕಾಣಿಸ್ತಾ ಇತ್ತು. ಇನ್ನೂ ನೋಡ್ತಾ ಇದ್ದೀರಾ ಅಂಕಲ್ ಆಂಟಿನ ಹೋಗಿದ್ರು ಕೂಡಲೇ ತುಂಬ ಚೆಂದ ಮಾತಾಡ್ಸಿದ್ರು, ಸಖತ್ ಖುಷಿ ಆಗೋಯಿತು. ಹಾಗೆ ಅಮ್ಮನವ್ರಿಗೆ ಕೈ ಮುಗ್ದು ನಾವು ಮತ್ತೆ ಹೊರಡ್ಬೇಕಂತ ಹೊರಟ್ವಿ. ಆಗಲೇ ನನಗೆ ಸಿಕ್ಕಿರುವಂಥದ್ದು ನನ್ನ ಸಬ್ಸ್ಕ್ರೈಬರ್ಸು. ಸೊ ಅವರು ಹೇಳಿದ್ರು ವಿಡಿಯೋ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ. ಆವಾಗ ಸಖತ್ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಸಪೋರ್ಟರ್ಸ್ ನೀವೆಲ್ಲ ಹೀಗೆ ಹೇಳಿದಾಗ ನನಗೂ ಒಂದು ಮೋಟಿವೇಶನ್ನು. ಯಾಕಂತ ಹೇಳಿದ್ರೆ ಇನ್ನೊಂದಿಷ್ಟು ವಿಡಿಯೋಸ್ ಮಾಡ್ಬೋದು, ಇನ್ನೊಂದಿಷ್ಟು ಕಂಟೆಂಟ್ ಕೊಡ್ಬೋದು ಅಂತ ನನಗೂ ಕೂಡ ಖುಷಿ ಆಗತ್ತೆ. ಇನ್ನು ನೋಡ್ತಾ ಇದ್ದೀರಾ ಎಲ್ಲ ಅಂಗಡಿ ಪೂಜೆ ಆಗ್ತಾಯಿತ್ತು. ಅಂಗಿ ಎಲ್ಲ ನೋಡಿ ಅದೇ ಅನ್ನಿಸ್ತಾ ಇತ್ತು. ಈಗ ಅವಾಗೆಲ್ಲ ಎಂತ ಗೊತ್ತುಂಟಾ, ಅಪ್ ಟು 8 ಸ್ಟ್ಯಾಂಡರ್ಡ್ ಹೊಸ ಅಂಗಿ ಕೊಡಿಸ್ತಾರೆ ದೀಪಾವಳಿ ಅನ್ನೋ ವೈಬೇ ಬೇರೆ ಆಯಿತಾ. ಆದರೆ ಈಗ ಹಾಂ ಬಟ್ಟೆ ಯಾವಾಗ ಬೇಕಾದ್ರೂ ತೊಗೋತೀವಿ, ಹಾಂ ಇದಾ ಅದಾ ಈ ಥರ ಆಗ್ಬಿಟ್ಟಿದೆ. ಊಟ ತಿನ್ನಬೇಕು ಮಾಡಬೇಕು ಅಷ್ಟೇ, ಏನಕ್ಕೆ ಬದುಕೋಕ್ಕೋಸ್ಕರ ತಿನ್ನಬೇಕು ಅಂತ ಹೇಳೋ ಪರಿಸ್ಥಿತಿಗೆ ಬಂದಿದೆ. ಬದುಕೋಕ್ಕೋಸ್ಕರ ಕೆಲಸ ಮಾಡಬೇಕು, ಬದುಕೋಕ್ಕೋಸ್ಕರ ಜೀವನ ಮಾಡಬೇಕು ಅನ್ನೋ ಪರಿಸ್ಥಿತಿ. ಆದರೂ ಒಂದು ಹಬ್ಬ ಹರಿದಿನ ಅಂತ ಬಂದಾಗ ಒಂದು ಖುಷಿ. ಯಾಕಂತ ಹೇಳಿದ್ರೆ ಒಂದು ನೆಮ್ಮದಿ, ಎಲ್ಲರೂ ಒಂದು ಗೆಟ್ ಟುಗೆದರ್, ಎಲ್ಲರೂ ಒಟ್ಟೆ ಸೇರ್ತೀವಿ, ಒಂದಿಷ್ಟು ಮಾತಾಡ್ತೀವಿ, ಒಂದಿಷ್ಟು ಖುಷಿ ಸಂತೋಷ ಎಲ್ಲ ಅವಾಗತ್ತೆ ಒಂದು ನೆಮ್ಮದಿ ಅಂತ ಹೇಳ್ಬೋದು. ಈಗ ನೆಕ್ಸ್ಟ್ ನಾನು ಹೊರಟಿದ್ದೆ ಇಲ್ಲಿ ಎಲ್ಲ ಸಿಂಪಿಗಲ್ಲಿಯಲ್ಲೆಲ್ಲ ಮುಗಿಸ್ಕೊಂಡು ಈಗ ನಂತರ ಹೊರಟಿದ್ದು ನನ್ನ ತಂಗಿ ಕ್ಲಾಸ್ ಕಡೆಗೆ. ಮತ್ತು ಚಿನ್ನದ ಅಂಗಡಿಯವ್ರು ಯಾರೂ ನನಗೆ ಕರೆದಿಲ್ಲ ಆಗಿತ್ತು, ಕರೆದಿದ್ರೆ ಹೋಗ್ತಿದ್ದೆ. ಯಾಕಂತ ಹೇಳಿದ್ರೆ ಅವ್ರು ನನಗೆಲ್ಲರೂ ಚಿನ್ನ ಏನಾದರೂ ಗಿವ್ ಅವೇ ಕೊಡ್ತಾರಾ ಅಂತ ನೋಡ್ಬೋದಾಗಿತ್ತು. ಯಾಕಂದರೆ ಚಿನ್ನ ಆ ಮಟ್ಟದ ರೇಟಿಗೆ ಹೋಗಿತ್ತು. ಇನ್ನು ತಂಗಿ ಕ್ಲಾಸಿಗೆ ಬಂದು ಬ್ಯೂಟಿಷಿಯನ್ ಕ್ಲಾಸ್ ಇಲ್ಲೇ ಕಲಿತಾ ಇರೋದು ನನ್ನ ತಂಗಿ. ಅಲ್ಲೋಗಿ ಪೂಜೆ ಮುಗಿಸಿ ಫಸ್ಟು ತೊಗೊಂಡಿದ್ದೆ ಸ್ವೀಟ್ನ ಬಾಯಿಗೆ ಹಾಕ್ಕೊಂಡು ನಂತರ ಮತ್ತೆ ನಾನು ಹೊರಟೆ ದೇವಿಕೆರೆ ಸರ್ಕಲ್ಲಿಗೆ. ಸೊ ನೋಡ್ತಾ ಇದ್ದೀರಾ ಯಾವ ಥರ ವೈಬ್ ಇದೆ, ಫುಲ್ ಪಟಾಕಿ ಎಲ್ಲ ಹಾರಿಸ್ತಾ ಇದ್ರು. ನನ್ನ ತಂಗಿಗೆ ಹೇಳ್ತಾ ಇದ್ದೆ ಬೇಗ ಬೇಗ ಹೋಗು, ಇಲ್ಲಾಂದರೆ ನಾನು ಇಲ್ಲೇ ಇಳಿಸು, ನಾನು ಅಲ್ಲೇ ನಿಂತ್ಕೊಳ್ತೀನಿ ಅಂತ ಹೇಳಿ ಆಮೇಲೆ ಪಟಾಕಿ ಕರ್ಕೊಂಡು ಹೋದ್ಲು. ಯಾಕೆಂದರೆ ಸುಮ್ಮನೆ ಡೇಂಜರ್ ಅಲ್ವಾ, ಯಾರು ಹೊಚ್ಚೋದು, ನಾವು ಯಾಕೆ ಪಶ್ಚಾತ್ತಾಪ ಪಡಬೇಕು, ಅದಕ್ಕೆ ಬೇಡ ಅಂತ ಹೇಳಿ. ನಂತರ ಮತ್ತೆ ಪಟಾಕಿ ಅಂಗಡಿಗೆ ಬಂದು ಒಂದಿಷ್ಟು ಪಟಾಕಿ ತೊಗೊಂಡೆ. ನೋಡ್ತಾ ಇದ್ದೀರಾ ಅಲ್ಲಿ ರಾಕೆಟ್ ಹಾರಿಸ್ತಾ ಇದ್ದಿದ್ದು ನೋಡಿ, ವಾವ್, ನನಗೂ ಹಾರಿಸ್ಬೇಕನ್ಸತ್ತೆ, ಆದರೆ ಡೇಂಜರ್, ನಾನಂತೂ ತೊಗೊಳ್ಳೋದಿಲ್ಲ. ಇದು ನೆಕ್ಸ್ಟ್ ಡೇ ಆಫ್ ವ್ಲಾಗ್. ನಾನು ಬಂದಿರುವಂಥದ್ದು ಗೋಬಿ ಅಂಕಲ್ ಅಂಗಡಿಗೆ. ಸೊ ಇವರು ನಂಗೆ ರಶಿ ಕ್ಲೋಸು, ಅದರೊಳಗೂ ನಾನು ಆಫೀಸಿಗೆ ಊಟ ತೊಗೊಂಡೋಗಿಲ್ಲ ಅಂದರೆ ಕೂಡಲೇ ಫಸ್ಟ್ ಬರೋದು ಅಂಕಲ್ ಅಂಗಡೀಲಿ ಒಂದೇ ಇಡ್ಲಿ ಒಂದೇ ಫ್ರೈಡ್ ರೈಸ್ ತೊಗೊಳ್ಳೋದು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಗಾಡಿ ಎಲ್ಲ ನೋಡಿ ನನಗೂ ಒಂದು ಗಾಡಿ ಇರಬಾರ್ದಾಗಿತ್ತ, ಒಂದು ಥಾರ್ ನನ್ನ ಡ್ರೀಮ್ ಅಂತ ಅಂದ್ಕೊಂಡೆ. ಮತ್ತು ಸುಮ್ಮನೆ ಅದೇ ಅವ್ರನ್ನೆಲ್ಲ ನೋಡಿ ನನಗೂ ಖುಷಿ ಆಯಿತು. ನೋಡಿದ್ರಲ್ಲ ಎಷ್ಟೇ ಡೆಕೋರೇಷನ್ ಮಾಡಿದರು ಅಂತ. ನೆಕ್ಸ್ಟ್ ನಾನು ಬಂದಿದ್ದೆ ಹಲ್ಲಿನ ಹಾಸ್ಪಿಟ್ಲಿಗೆ, ಆಮೇಲೆ ಬಂದಿದ್ದು ಶುಭಮ್ ಇವೆಂಟ್ಸಿಗೆ. ಸೊ ತುಂಬ ಚಂದ ಮಾತಾಡ್ಸಿದ್ರು. Thank you ಎಲ್ಲರಿಗೂ ಕೂಡ ನನಗೆ ಕರೆದಿದ್ದಕ್ಕೆ ಅಂತ ಹೇಳ್ತಾ ನೆಕ್ಸ್ಟ್ ಡೇ ಲಾಸ್ಟ್ ವ್ಲಾಗ್ ಅಮ್ಮನವ್ರನ್ನ ಗುಡಿಗೆ ಇವತ್ತು ಬಂದೆ. ಸಖತ್ ಖುಷಿ ಆಯಿತು. ಮಂಗಳವಾರ ಅಮ್ಮನ ನೋಡಬೇಕು ಅಂತಲೇ ಪಟ ಪಟ ಬಂದ್ವಿ ನಾನು ನನ್ನ ತಂಗಿ ಅಮ್ಮನವ್ರ ಗುಡಿ ಹತ್ರ. ಸೊ ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿ ಕಂಪ್ಲೀಟ್ ಮಾಡ್ತೀನಿ.